ಬಿಜೆಪಿ ಆಡಳಿತ ಅವಧಿಯಲ್ಲಿ ಕರೋನಾ ಕರಪ್ಷನ್ ಬಗ್ಗೆ ಅವರ ಒಬ್ಬ ಪ್ರಭಾವಿ ಶಾಸಕರು ಹೇಳಿಕೆ ಕೊಡೋದು ನೋಡಿದ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಸಮಯದಲ್ಲಿ ಈ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು, ಇನ್ನುಳಿದ ಕೆಲವು ಮುಖಂಡರು ಜನರ ಸಲುವಾಗಿ ಕೊಟ್ಟಂಥ ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡಿದರು. ಇವ್ರು ಯಾವ ನೈತಿಕತೆ ಐತೆ? ಅವರದೇ ಆದ ಒಂದು ಶಾಸಕರು ಈ ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವ್ರು ಮಾಡಿದಂಥ ಕರೋನಾ ಕರಪ್ಷನ್ ಬಗ್ಗೆ ನೇರವಾಗಿ ಜನರ ಮಧ್ಯೆ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವು ಇನ್ನು ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಜನರು ಎಚ್ಚೆತ್ಕೋಬೇಕು. ಈ ಕರಪ್ಷನ್ ಅಂದರೆ ಕರೋನಾ ಕರಪ್ಷನ್ ಬಿಜೆಪಿಯ ಒಂದು ಪಕ್ಷಕ್ಕೆ ಮತ ಹಾಕದ ಹಾಗೆ ಒಂದು ಸಲ ಪಾಠ ಕಲಿಸ್ರಿ ಜನರು. ಇಲ್ಲಾಂದ್ರೆ ಇವರು ಕರಪ್ಷನ್ ಮಾಡ್ತಾನೆ ಹೋಗ್ತಾರೆ. ಜನರಿಗೆ ಬಡವರ ಪರವಾಗಿ ಇದ್ದಂಥ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಇವರು ಹೇಳಿಕೆಗಳು ಕೊಡ್ತಾನೆ ಹೋಗ್ತಾರೆ. ಇವ್ರಿಗೆ ಸರಿಯಾದ ಪಾಠ ಕಲಿಸ್ಬೇಕಪ್ಪ ಅಂದ್ರೆ ಜನರು ಎಚ್ಚೆತ್ಕೋಬೇಕು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಈ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕುವ ಮೂಲಕ ಈ ಭ್ರಷ್ಟ ಬಿಜೆಪಿಯ ಪಕ್ಷದ ಅಭ್ಯರ್ಥಿಗಳನ್ನು ಸೋಲಿಸಬೇಕಂತೇಳಿ ನಾನು ಮಹಾಜನತೆಯಲ್ಲಿ ಮನವಿ ಮಾಡ್ಕೊಳ್ತೇನೆ. ಜನಸಾಮಾನ್ಯರ ಹೆಸರಲ್ಲಿ ಕರೋನಾ ಕರಪ್ಷನ್ ಮಾಡಿದಂಥ ಹಿಂದಿನ ಬಿಜೆಪಿ ರಾಜ್ಯ ಸರ್ಕಾರದ ಆಡಳಿತ ವೈಖರಿಯನ್ನು ಅವರ ಪಕ್ಷದ ಪ್ರಭಾವಿ ಮುಖಂಡರು ಹೇಳ್ತಾ ಇರೋದು ನೋಡಿದ್ರೆ, ಹಣದ ಮೇಲೆ ಹಣ ಮಾಡುವ ಸಂಸ್ಕೃತಿ ಇರ್ತಕ್ಕಂಥ ಈ ಬಿಜೆಪಿ ಪಕ್ಷ ಈ ಬರ್ತಕ್ಕಂಥ ಲೋಕಸಭೆಯಲ್ಲಿ ಮತ್ತು ನೂರಾರು ಸುಳ್ಳು ಹೇಳಿ ಇವರು ನೀವು ಅಧಿಕಾರಕ್ಕೆ ತಂದಿದ್ದ ಕರೆ ಆದರೆ, ಬರ್ತಕ್ಕಂಥ ದಿನಮಾನ ರಾಜ್ಯದಲ್ಲಾಗಿದ್ದು ಇನ್ನು ರಾಷ್ಟ್ರ ಮಟ್ಟದಲ್ಲಿ ಆಗುವಂಥ ಸಂಭವ ಇದೆ. ಹೀಗಾಗಿ ಜನತೆ, ಮತದಾರರು ಎಚ್ಚೆತ್ತುಕೊಂಡು ಈ ಬರ್ತಕ್ಕಂಥ ಲೋಕಸಭೆಯಲ್ಲಿ ಈ ಬಿಜೆಪಿಯವರಿಗೆ ಸಾಮಾನ್ಯ ಜನರ ಹೆಣದ ಮೇಲೆ ಹಣ ಮಾಡತಕ್ಕಂಥ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳನ್ನು ಸೋಲಿಸುವ ಮುಖಾಂತರ ತಕ್ಕ ಪಾಠ ಕಲಿಸಬೇಕಂತೇಳಿ ನಾನು ಮಹಾಜನತೆಯಲ್ಲಿ ಮನವಿ ಮಾಡ್ತೇನೆ.